ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕ್ ಶ್ರೀಯಸ್ಪುರ ಹೋಬಳಿ ಪಕ್ಕ ಪಾಯಿಂಟ್ ಪಡೀತಾ ಇರೋದು ನೋಡಿ ನಿಮ್ಮ ಬೋರ್ವೆಲ್ ಡ್ರಿಲ್ಲಿಂಗಾಗಿ ಸಂಪರ್ಕಿಸಿ ಶಿವಶ್ರೀ ಬೋರ್ವೆಲ್ಸ್ ತುಮಕೂರು ಪ್ರೊಪೈಟರ್ ಮೋಹನ್ ಕುಮಾರ್ ಹೆಚ್ಚಿನ ಮಾಹಿತಿಗಾಗಿ ಶಿವಶ್ರೀ ಬೋರ್ವೆಲ್ ತುಮಕೂರು ಪ್ರೊಪೈಟರ್ ಮೋಹನ್ ಕುಮಾರ್ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ ನೈನ್ ಸೆವೆನ್ ತ್ರೀ ತ್ರಿಬಲ್ ಒನ್ ಫೋರ್ ಫೈವ್ ನೈನ್ ಸೆವೆನ್ ನೈನ್ ಒನ್ ಫೋರ್ ಡಬಲ್ ಒನ್ ಟೂ ಫೋರ್ ಫೈವ್ ನೈನ್ ಸೆವೆನ್ ಉತ್ತಮ ರೀತಿಯ ಥ್ರಿಲ್ಲಿಂಗಾಗಿ ಸಂಪರ್ಕಿಸಿ ಶಿವಶ್ರೀ ಬೋರ್ವೆಲ್ಸ್ ತುಮಕೂರು ಪ್ರೊಪೈಟರ್ ಮೋಹನ್ ಕುಮಾರ್ ಧನ್ಯವಾದಗಳು